ಆದ್ರೆ ಆತ್ಮ ಎನ್ನುವಂಥದ್ದಕ್ಕೆ ಸಾವಿಲ್ಲ. ದೇಹದ ಒಳಗೆ ಇರುವಂತಹ ಆತ್ಮ ಎನ್ನುವಂಥದ್ದು ಸಾಯುವುದೇ ಇಲ್ಲ ಎನ್ನುವಂಥದ್ದು, ಅಂದ್ರೆ ಅದು ಅನಂತವಾಗಿರುವಂಥದ್ದು ಅಂತ ವಿವರಿಸ್ತಾ ಹೋಗ್ತಾರೆ. ಅಂದ್ರೆ ಸಾಯುವುದಿಲ್ಲ ಅಂದ್ರೆ ಅದು ಇದಾಗುದಿಲ್ಲ, ಅಂದ್ರೆ ಅದು ಅವಿನಾಶ, ಅಂದ್ರೆ ನಾಶವನ್ನು ಹೊಂದುವುದಿಲ್ಲ ಅಂತ ಹೇಳ್ತಾ ಹೋಗ್ತಾರೆ. ನಾವಿದನ್ನು ನಾನು ಉದಾಹರಣೆಯಾಗಿ ಕನೆಕ್ಟ್ ಮಾಡ್ತೇನೆ, ಇದಕ್ಕೆಲ್ಲೂ ಕೂಡ ಪುರಾವೆಗಳಿಲ್ಲ. ನಾನು ಭಗವದ್ಗೀತೆಯಲ್ಲಿ ಏನೇ ಹೇಳಿದಾರೋ ಅದನ್ನು ಕನೆಕ್ಟ್ ಮಾಡಿ ಹೇಳುವಂತಹ ಪ್ರಯತ್ನವನ್ನು ಮಾಡ್ತೇನೆ. ನನ್ಗೆ ಹೇಳುವುದಕ್ಕೆ ಏನಕ್ಕೂ ಕೂಡ ಒಂದು ಸಾಕ್ಷಿಗಳಿಲ್ಲ. ಮುಂದೆ ಅದರ ಒಂದು ಸಾಕ್ಷಿಗಳನ್ನು ಹುಡುಕುವ ಪ್ರಯತ್ನವನ್ನು ಮಾಡಿದ್ರೆ ನೀವು ಮಾಡಿ, ನಾನು ಮಾಡುವಂಥದ್ದಾದ್ರೆ ಮಾಡ್ತೀನಿ. ಹೇಗೆ ಅಂದ್ರೆ ನಾವು ಫಿಸಿಕ್ಸ್ ಅಲ್ಲಿ ಇಲ್ಲಾಂದ್ರೆ ಯಾವ್ದಾದ್ರು ಒಂದು ವಿಜ್ಞಾನದಲ್ಲಿ ಒಂದು ಮಾತು ಬರ್ತದೆ, ಶಕ್ತಿಯನ್ನು ಸೃಷ್ಟಿಸ್ಲಿಕ್ಕೂ ಸಾಧ್ಯವಿಲ್ಲ, ನಾಶಗೊಳಿಸ್ಲಿಕ್ಕೂ ಸಾಧ್ಯವಿಲ್ಲ, ಆದ್ರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಅದನ್ನು ಪರಿವರ್ತಿಸಬಹುದು ಅಂತ. ಅಂದ್ರೆ ಅದೇ ರೀತಿ ಆತ್ಮವನ್ನು ಕೂಡ ನಮ್ಗೆ ಸೃಷ್ಟಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅದನ್ನು ನಾಶಗೊಳಿಸ್ಲಿಕ್ಕೂ ಅದನ್ನು ಸಾಧ್ಯವಾಗದೇ ಇರುವಂತದ್ದು. ಆದ್ರೆ ಒಂದು ದೇಹದಿಂದ ಅದು ಇನ್ನೊಂದು ದೇಹಕ್ಕೆ ಅದು ಪರಿವರ್ತನೆ ಹೊಂದ್ತದೆ. ಅಂದ್ರೆ ಒಂದು ದೇಹದಲ್ಲಿ ಇದ್ದು ಒಂದು ಇಷ್ಟು ವರ್ಷಗಳ ಕಾಲ, ಅಂದ್ರೆ ಅದು ಮರಣ ಹೊಂದುವ ತನಕ ಇದ್ದು ಆ ನಂತರ ಇನ್ನೊಂದು ದೇಹವನ್ನು ಪಡೆಯುವಂಥದ್ದು. ಅದು ಕೂಡ ಯಾಕೆ ಪಡೀತದೆ, ಅದು ಕೂಡ ಹೇಗೆ ಪಡೀತದೆ ಅಂತ ಭಗವಾನ್ ಶ್ರೀಕೃಷ್ಣ ಎರಡನೇ ಅಧ್ಯಾಯದಲ್ಲಿ ವಿವರಿಸ್ತಾ ಹೋಗ್ತಾರೆ. ನೀನು ಯುದ್ಧವನ್ನು ಮಾಡ್ಲೇಬೇಕು. ಯಾಕೆ ಯುದ್ಧವನ್ನು ಮಾಡ್ಬೇಕಂದ್ರೆ ದೇಹ ಎನ್ನುವಂಥದ್ದು ನಶ್ವರ, ಅಂದ್ರೆ ಅದು ಸಾಯ್ಲೇಬೇಕು. ಇದು ಆತ್ಮ ಎನ್ನುವಂಥದ್ದು ಅದು ಶಾಶ್ವತವಾಗಿ ಇರ್ತದೆ ಅಂತ ನಾವಿಲ್ಲಿ ಯೋಚನೆಯನ್ನು ಮಾಡಬಹುದು. ಶ್ರೀಕೃಷ್ಣ ಹೇಳ್ತಾರೆ ಯುದ್ಧವನ್ನು ಮಾಡು, ಯುದ್ಧವನ್ನು ಮಾಡು ಅಂತ. ಆದ್ರೆ ಆತ್ಮ ಎನ್ನುವಂಥದ್ದು ಇರ್ತದೆ ಅಲ್ಲ. ಹಾಗಂತ ಹೇಳಿ ಸಮಾಜದಲ್ಲಿ ಎಷ್ಟೋ ಕೊಲೆಗಳು ನಡೀತದೆ, ಎಷ್ಟೋ ಒಂದು ವಿಚಾರಗಳು ನಡೀತದೆ, ಅದೆಲ್ಲವೂ ಕೂಡ ತಪ್ಪು ಅಂತ ಕಾಣುವುದಿಲ್ಲಲ್ಲ ಶ್ರೀಕೃಷ್ಣ ಹೇಳುವಂತಹ ಮಾತಿನ ಪ್ರಕಾರ ಅಂತ ನಿಮ್ಗೆ ಅನಿಸಿರ್ಬೋದು. ಆದ್ರೆ ಅದರ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ತಿಳಿದುಕೊಳ್ಬೇಕು. ನಿಜವಾಗಿ ಹೇಳುವಂಥದ್ದು ಏನು ಅಂದ್ರೆ, ಕ್ಷತ್ರಿಯನಾದವನಿಗೆ ಯುದ್ಧ ಎನ್ನುವಂಥದ್ದು ಅನಿವಾರ್ಯ. ಕ್ಷತ್ರಿಯನಾದವನು ಧರ್ಮ ಸಂಸ್ಥಾಪನೆಗೋಸ್ಕರ ಯುದ್ಧವನ್ನು ಮಾಡುವುದು ಕರ್ತವ್ಯ. ಅದೇ ರೀತಿ ಶ್ರೀಕೃಷ್ಣ ಮತ್ತೊಂದು ಮಾತನ್ನು ಹೇಳ್ತಾನೆ, ಯಾವುದೇ ಒಂದು ಆತ್ಮವನ್ನು ಅಥವಾ ಯಾವುದೇ ಒಂದು ದೇಹವನ್ನು ಹಿಂಸಿಸುವುದು ಮತ್ತು ಯಾವುದೇ ಒಂದು ದೇಹವನ್ನು ನಾಶಗೊಳಿಸುವ ಅಧಿಕಾರ ಯಾರಿಗೂ ಕೂಡ ಇಲ್ಲ ಎನ್ನುವಂಥದ್ದು. ಯಾವುದೇ ಒಂದು ದೇಹವನ್ನು ನಾಶಗೊಳಿಸುವ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಅಂದ್ರೆ ಯಾವುದೇ ಒಂದು ವ್ಯಕ್ತಿಯನ್ನು ಕೊಲ್ಲುವ ಅಧಿಕಾರ ಯಾವುದು ಕೂಡ ಯಾರಿಗೂ ಕೂಡ ಇಲ್ಲ. ಆ ರೀತಿ ಮಾಡಿದರೆ ರಾಜ್ಯದ ಕಾನೂನಿನಿಂದ ಅಥವಾ ಭಗವಂತನಿಂದ ಅವನಿಗೆ ಶಿಕ್ಷೆ ಖಂಡಿತ ಎನ್ನುವಂಥದ್ದನ್ನು ಕೂಡ ವಿವರಿಸ್ತಾರೆ. ಯಾರಿಗೂ ಕೂಡ ಇಲ್ಲ. ಮತ್ತೊಂದನ್ನು ವಿವರಿಸ್ತಾರೆ. ಈಗ ಆತ್ಮ ಎನ್ನುವಂಥದ್ದನ್ನು ನಾನು ಹೇಳಿದೆ. ಒಂದು ಆತ್ಮವು ಇನ್ನೊಂದು ದೇಹಕ್ಕೆ ಪ್ರವೇಶಿಸ್ತದೆ. ಹೇಗೆ ಪ್ರವೇಶಿಸ್ತದೆ ಅನ್ನುವಂಥದ್ದನ್ನು ವಿವರಿಸ್ತಾರೆ. ನಾವು ಮಾಡಿದಂತಹ ಕರ್ಮದ ಫಲವಾಗಿ ಅಂತ. ನಾವು ಮಾಡಿದಂತ ಕರ್ಮದ ಫಲ. ನಮ್ಗೆ ತುಂಬಾ ಜನಕ್ಕೆ ಇದೊಂದು ಡೌಟ್ ಇದೆ, ಕರ್ಮ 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 ಅಂತ ಹೇಳ್ತೇವೆ. ಎಂತ ಕರ್ಮ ಅಂದ್ರೆ? ಕರ್ಮ ಅಂದ್ರೆ ನಾವು ಮಾಡಿದಂತ ಒಳ್ಳೆ ಕೆಲಸಗಳು, ನಾವು ಮಾಡಿದಂತ ಕೆಟ್ಟ ಕೆಲಸಗಳು, ನಾವು ಮಾಡಿದಂತ ಕರ್ತವ್ಯಗಳು. ಕರ್ತವ್ಯಗಳಲ್ಲಿ ಬರುವಂತಹ ಒಳ್ಳೆ ಕೆಲಸಗಳು ಯಾವುದು, ಕೆಟ್ಟ ಕೆಲಸಗಳು ಯಾವುದು, ಇವೆಲ್ಲವನ್ನು ಸೇರಿ ಕರ್ಮ ಎನ್ನುವಂಥದ್ದು. ಕರ್ಮದ ಫಲವಾಗಿ ಅವರಿಗೆ ನಿಗದಿತವಾಗ್ತದೆ. ಅವರಿಗೆ ಮುಂದಿನ ಜನ್ಮದಲ್ಲಿ ದೇಹವನ್ನು ಪಡಿಬಹುದು, ಇಲ್ಲ ಮೋಕ್ಷವನ್ನಾದ್ರೂ ಹೊಂದಬಹುದು ಅಂತ. ಈಗ ಉದಾಹರಣೆಯಾಗಿ ನಾನು ಹೇಳುವಂಥದ್ದು ಇಲ್ಲಿ ಭಗವದ್ಗೀತೆಯಲ್ಲಿ ಹೇಳಲಿಲ್ಲ, ನಾನು ಅದನ್ನು ಹೋಲಿಸಿ ಹೇಳ್ತಾನೆ.
ಭೀಷ್ಮಾಚಾರ್ಯರಾಗಿರ್ಬೋದು, ದ್ರೋಣಾಚಾರ್ಯರಾಗಿರ್ಬೋದು, ನಾವು ಮಾಡ್ತಿರುವಂಥದ್ದು ಅಧರ್ಮ ಎನ್ನುವಂಥದ್ದು ಅವರಿಗೆ ತಿಳಿದಿರ್ಬೋದೇನು. ನಾವು ಮಾಡ್ತಿರುವಂಥದ್ದು ಅಧರ್ಮ ಅಂದ್ರೆ ಧರ್ಮದ ಪರವಾಗಿ, ಧರ್ಮ ಯಾಕೆ ಅಂತ ಹೇಳಿ ನಾನು ಮೊದಲನೇ ಅಧ್ಯಾಯದಲ್ಲಿ ಹೇಳಿದ್ದೇನೆ, ಧರ್ಮ ಯಾಕೆ ಪಾಂಡವರ ಕಡೆಗೆ ಇತ್ತು ಅಂತ. ಆದ್ರೂ ಕೂಡ ನಾವು ಮಾಡ್ತಿರುವಂಥದ್ದು ಅಧರ್ಮ ಎಂದು ತಿಳಿದ್ರೂ ಕೂಡ ಅವ್ರು ಯಾಕೆ ಕೌರವರ ಪಕ್ಷವಾಗಿ ನಿಂತರು ಅಂದ್ರೆ ಅವರಿಗೆ ಆರ್ಥಿಕವಾಗಿ ಯಾರು ಕೌರವರು ಅವರಿಗೆ ಸಹಾಯವನ್ನು ಮಾಡಿರ್ತಾರೆ, ಆರ್ಥಿಕವಾಗಿ ಕೌರವರು ಸಹಾಯವನ್ನು ಮಾಡಿರ್ತಾರೆ, ಅವರ ಜೊತೆಗೂ ಕೂಡ ಇರ್ತಾರೆ. ಆದ್ರೂ ಕೂಡ ಅವರು ಅಧರ್ಮದ ಪರವಾಗಿ ನಿಂತಿರ್ತಾರೆ. ಧರ್ಮ ಸಂಸ್ಥಾಪನೆಗೋಸ್ಕರ ಅವರನ್ನು ಕೊಲ್ಲುವಂಥದ್ದು ಕ್ಷತ್ರಿಯನಾದವನ ಕರ್ತವ್ಯ ಆಗಿರ್ತದೆ. ಅದಕ್ಕೋಸ್ಕರ ಕ್ಷತ್ರಿಯನಾದವನ ಕರ್ತವ್ಯ ಎನ್ನುವಂಥದ್ದು. ಅದೇ ಅವರು ಏನಂದ್ರೆ ಅವರ ಕರ್ಮದ ಫಲದ ಪ್ರಕಾರ ಅವರು ಮುಂದಿನ ದೇಹವನ್ನು ಪಡೀತಾರೆ. ಅಂದ್ರೆ ಅವರು ಏನ್ ಮಾಡಿದ್ದಾರೆ, ಧರ್ಮದ ಪರವಾಗಿ ನಿಂತ್ರೆ ಇಲ್ಲ ಅಧರ್ಮದ ಪರವಾಗಿ ನಿಂತ್ರೆ ಎನ್ನುವಂಥದ್ದನ್ನು ಪರವಾಗಿ ಅವರು ಮುಂದಿನ ದೇಹವನ್ನು ಪಡಿತಾರೆ ಅಂತ. ಈಗ ಇನ್ನೂ ನಾನು ಉದಾಹರಣೆಯನ್ನು ಕೊಡುವುದಾದ್ರೆ, ಇನ್ನೂ ನಾನು ಹೋಲಿಕೆ ಮಾಡಿ ಹೇಳುವುದಾದ್ರೆ, ಈಗ ನಾವು ತುಂಬಾ ಜನ ಹೇಳ್ತೇವೆ, ತುಂಬಾ ವ್ಯಕ್ತಿಗಳು ಹೇಗೆ ಅಂದ್ರೆ ಹುಟ್ಟಿದಾಗ್ಲೇ ಅವರು ಟ್ಯಾಲೆಂಟೆಡ್, ಹುಟ್ಟಿದಾಗ್ಲೇ ಟ್ಯಾಲೆಂಟೆಡ್ ಅಂತ. ನಾನು ಹೋಲಿಕೆ ಮಾಡಿ ಹೇಳುವಂಥದ್ದು ಎಲ್ಲಿಯೂ ಕೂಡ ಅದಕ್ಕೆ ಸಾಕ್ಷಿ ಇಲ್ಲ, ಎಲ್ಲಿಯೂ ಕೂಡ ಸಾಕ್ಷಿ ಇಲ್ಲ. ಬಟ್ ಈ ಪುಸ್ತಕ ಭಗವದ್ಗೀತೆ ಅಂದ್ರೆ ಈ ಗ್ರಂಥವನ್ನು ನಾನು ಕೃಷ್ಣನ ಮಾತುಗಳನ್ನು ಇಲ್ಲಿ ಈಗಿನ ಒಂದು ಸಮಾಜಕ್ಕೆ ಮತ್ತು ಈಗಿನ ಒಂದು ಸಮಾಜಕ್ಕೆ ಹೋಲಿಕೆ ಮಾಡಿ ಹೇಳ್ತೇನೆ. ನಾವು ಹೇಳ್ತೇವೆ ಅವರು ಹುಟ್ಟಿದಾಗ್ಲೇ ಟ್ಯಾಲೆಂಟೆಡ್ ಅಂತ. ಅಂದ್ರೆ ಅವನು ಒಳ್ಳೆಯ ಓದುಗಾರನಾಗಿರ್ಬೋದು, ಎಲ್ಲ ಕ್ರೀಡಾಪಟು ಆಗಿರ್ಬೋದು, ಎಲ್ಲ ಒಳ್ಳೆಯ ಪದ್ಯಗಳನ್ನು ಸಂಗೀತವನ್ನು ಹೇಳ್ತಾ ಇರ್ಬೋದು, ಒಳ್ಳೆಯ ಭರತನಾಟ್ಯ ಎಲ್ಲ ಡ್ಯಾನ್ಸ್ಗಳನ್ನು ಮಾಡ್ತಾ ಇರ್ಬೋದು. ಅವರು ಹೇಗೆ ಅಂದ್ರೆ ಹಿಂದಿನ ಜನ್ಮದಲ್ಲಿ ಅವರ ಕರ್ಮದ ಫಲ ಅದೇ ಆಗಿರ್ತದೆ. ಅವರು ಒಳ್ಳೆಯ ರೀತಿಯ ಕಾರ್ಯಗಳನ್ನು ಅಂದ್ರೆ ಒಳ್ಳೆಯ ರೀತಿಯ ಹವ್ಯಾಸಗಳನ್ನು ಅವರು ರೂಢಿಸ್ಕೊಂಡಿರ್ತಾರೆ. ಅದೇ ರೀತಿ ಆ ಒಂದು ಕರ್ಮ ಅವರಿಗೆ ಆ ಒಂದು ಈ ಜನ್ಮದಲ್ಲಿ ಕೂಡ ಅವರಿಗೆ ಅದು ಕಂಟಿನ್ಯೂ ಅಂದ್ರೆ ಅದು ಮುಂದುವರಿತಾ ಹೋಗ್ತಾ ಇರ್ತದೆ ಎನ್ನುವಂಥದ್ದು. ಹಿಂದಿನ ಜನ್ಮದಲ್ಲಿ ಏನಾಗಿದೆಯೋ ಅದು ಈ ಜನ್ಮದಲ್ಲಿ ಕೂಡ ಮುಂದುವರಿತಾ ಹೋಗ್ತಾ ಇರುವಂಥದ್ದು. ಅಂದ್ರೆ ಇಲ್ಲಿ ನಮ್ಗೆ ಬದುಕಿನ ಒಂದು ಸಾರ ತಿಳಿಯುವಂಥದ್ದು. ನಮ್ಗೆ ಕರ್ತವ್ಯ ಮಾಡ್ಬೇಕು. ನಾವು ತುಂಬಾ ಜನ ಅನ್ಕೊಳ್ಳುವಂಥದ್ದು ಹೇಗೆ ಅಂದ್ರೆ, ಒಂದಲ್ಲ ಒಂದು ದಿನ ನಾವು ಸಾಯುವವರೇ, ಈ ಕರ್ತವ್ಯ ಎಲ್ಲ ಯಾಕೆ ಮಾಡುದು? ಅಲ್ಲ, ಕಷ್ಟಪಟ್ಟು ದುಡಿಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಇದೆಲ್ಲ ಯಾಕೆ ಮಾಡುವಂಥದ್ದು? ಕಷ್ಟಪಟ್ಟು ದುಡಿಬೇಕು ಅಂತ ಅಲ್ಲ, ನಮ್ಮ ಕರ್ತವ್ಯ ಏನಿದೆ ಅದನ್ನು ನಾವು ಮಾಡುವಂಥದ್ದು, ಅದು ನಮ್ಮ ಕರ್ತವ್ಯ. ಅಂದ್ರೆ ನಮ್ಮ ಒಂದು ಕೆಲಸ, ನಮ್ಮ ಒಂದು ಕರ್ಮ ಅಂತ. ನಾವು ಕರ್ತವ್ಯ ಮಾಡಿದ್ರೆ ಆಯ್ತು. ಕರ್ತವ್ಯ ಮಾಡದೆ ಮನುಷ್ಯ ಆದವನು ಬದುಕಲಿಕ್ಕೆ ಸಾಧ್ಯವಿಲ್ಲ. ಮನುಷ್ಯ ಅಂತ ಅಲ್ಲ, ಯಾವ ಪ್ರಾಣಿಯೂ ಕೂಡ ಕರ್ತವ್ಯ ಮಾಡದೆ ಬದುಕಲಿಕ್ಕೆ ತುಂಬಾ ತೀರಾ ಕಷ್ಟ ಅಂತ. ನಮ್ಮ ಕರ್ತವ್ಯ ಮಾಡಿದ್ರೆ ಆಯ್ತು. ನಾವು ಅದರಲ್ಲೂ ಕೂಡ ಕೆಲವರಿಗೆ ಯೋಚನೆ ಬರುವಂತದ್ದಿದೆ, ಅಲ್ಲ ಮಾರ್ರೆ, ನಾವು ಕರ್ತವ್ಯವನ್ನು ಮಾಡ್ತೇವೆ, ನಾವು ಏನಾದ್ರೂ ಒಂದು ಇದು ಮಾಡ್ತೇವೆ, ಕಷ್ಟಪಟ್ಟು ಮಾಡ್ತಾ ಇರ್ತೇವೆ. ಈಗ ಒಬ್ಬ ಸಂಗೀತನಾಗಿರ್ತಾನೆ, ಒಳ್ಳೆಯ ಸಂಗೀತಗಾರನಾಗಿರ್ತಾನೆ, ಕಷ್ಟಪಟ್ಟು ಅವನು ಸಂಗೀತವನ್ನು ಕಲಿತಾ ಇರ್ತಾನೆ, ಕಷ್ಟಪಟ್ಟು ಡ್ಯಾನ್ಸ್ಗಳನ್ನು ಕಲಿತಾ ಇರ್ತಾನೆ. ಆದ್ರೆ ಸಡನ್ ಆಗಿ ಅವನು ತೀರ್ಕೊಂಡ್ ಬಿಡ್ತಾನೆ. ಅವನಿಗೆ ಅವನ ಯಶಸ್ಸಿನ ಮೆಟ್ಟಿಲನ್ನು ಅವನಿಗೆ ಸಾಧಿಸ್ಲಿಕ್ಕೆ ಆಗ್ಲಿಲ್ಲ, ಅವನು ತೀರ್ಕೊಂಡು ಬಿಡ್ತಾನೆ. ಅವನು ಕಷ್ಟಪಟ್ಟದ್ದು ವೇಸ್ಟ್ ಆಯ್ತಲ್ಲ ಅನ್ನುವಂಥದ್ದು ನಮ್ಗೆ ಥಿಂಕ್ ಬರ್ತದೆ. ಅಲ್ಲ ಮಾರ್ರೆ, ಇಷ್ಟೆಲ್ಲ ಮಾಡಿ ನಾವು ಸಾಯುವುದಾದ್ರೆ ನಾವು ಕಷ್ಟಪಟ್ಟದ್ದು ವೇಸ್ಟ್ ಅಲ್ಲ ಅಂತ. ಅಂದ್ರೆ ಇದು ನಮಗೆ ಬರುವಂತಹ ಯೋಚನೆ. ಆದ್ರೆ ಭಗವದ್ಗೀತೆಯಲ್ಲಿ ಅದಕ್ಕೆ ಉತ್ತರವನ್ನು ಭಗವಾನ್ ಶ್ರೀಕೃಷ್ಣ ಯಾವ ರೀತಿ ಕೊಡ್ತಾರೆ ಅಂದ್ರೆ, ನಮ್ಮ ಆತ್ಮ ಎನ್ನುವಂಥದ್ದು, ನಮ್ಮ ಕರ್ಮದ ಫಲ ಎನ್ನುವಂಥದ್ದು ನಮ್ಗೆ ಮುಂದಿನ ಜನ್ಮ ಸಿಕ್ಕಿದ್ರೆ ಆ ಮುಂದಿನ ಜನ್ಮದಲ್ಲಿ ಅದು ಮುಂದುವರಿತದೆ ಎನ್ನುವಂಥದ್ದು. ಅವನು ಒಳ್ಳೆಯ ಸಿಂಗರ್ ಆಗಿ, ಒಳ್ಳೆಯ ಡ್ಯಾನ್ಸರ್, ಇಲ್ಲ ನಾವು ಒಳ್ಳೆಯ ಒಂದು ಹವ್ಯಾಸವನ್ನು ರೂಢಿಸ್ತಾ, ನಾನು ಉದಾಹರಣೆ ಕೊಟ್ಟೆ, ಒಳ್ಳೆಯ ಡ್ಯಾನ್ಸರ್, ಒಳ್ಳೆಯ ಆದರ್ಶಗಳನ್ನು ನಾವು ಬೆಳೆಸಿಕೊಳ್ತಾ ನಾವು ಈ ಜನ್ಮದಲ್ಲಿ ಹೋದ್ರೆ, ಮುಂದಿನ ಜನ್ಮದಲ್ಲಿ ಸಿಕ್ಕಿದ್ರೆ ನಮ್ಗೆ ಒಳ್ಳೆಯ ಒಂದು ಜನ್ಮ, ಅಂದ್ರೆ ಒಳ್ಳೆಯ ಒಂದು ಆದರ್ಶಗಳು ಕಂಟಿನ್ಯೂ ಆಗ್ತದೆ. ಅಂದ್ರೆ ಹೀಗೆ ಹೇಗೆ ಹೇಳಿದೆ ನಾನು, ಡ್ಯಾನ್ಸರ್ ಇಲ್ಲಾಂದ್ರೆ ಯಾರಾದ್ರೂ ಸಂಗೀತಗಾರ ತೀರ್ಕೊಂಡ್ರೆ ಅವನ ಮುಂದಿನ ಜನ್ಮದಲ್ಲಿ ಅವನ ಆತ್ಮ ಎನ್ನುವಂಥದ್ದು, ಅವನ ದೇಹ ಎನ್ನುವಂಥದ್ದು ಸತ್ತಿರ್ಬೋದು ಹೊರತು ಅವನ ಆತ್ಮ ಎನ್ನುವಂಥದ್ದು ಕಂಟಿನ್ಯೂ ಆಗ್ತದೆ. ಮುಂದಿನ ಜನ್ಮದಲ್ಲಿ ಅವನು ಒಳ್ಳೆಯ ಹಾಡುಗಾರನಾಗಿ ಇರ್ತಾನೆ. ಯಾಕಂದ್ರೆ ಈ ಜನ್ಮದಲ್ಲಿ ಅವನ ಆ ಕರ್ತವ್ಯವನ್ನು ಪೂರೈಸಿದಾನೆ, ಈ ಜನ್ಮದಲ್ಲಿ ಅವನ ಕರ್ತವ್ಯವನ್ನು ಮಾಡಿದ ಆ ಒಂದು ಕರ್ಮವನ್ನು ಅವನು ಪಡೆದುಕೊಳ್ಳಿದ್ದಾನೆ. ಹಾಗೆ ಮುಂದಿನ ಜನ್ಮದಲ್ಲಿ ಕೂಡ ಅವನು ಮುಂದುವರಿಸ್ತಾನೆ, ಮುಂದಿನ ಜನ್ಮದಲ್ಲಿ ಯಶಸ್ಸನ್ನು ಸಾಧಿಸಬಹುದು ಅಂತ. ಇದು ಭಗವದ್ಗೀತೆಯಲ್ಲಿ ವಿವರಿಸಿರುವಂತದ್ದು. ಹಾಗೆ ನಾನು ಹೇಳಿದೆ, ಭಗವದ್ಗೀತೆಯಲ್ಲಿ ವಿವರಿಸಿದ ಕಾರಣ ನಾನು ಉದಾಹರಣೆಯಾಗಿ ಹೇಳಿರುವಂತದ್ದು. ತುಂಬಾ ಜನ ಹೇಳ್ತಾರೆ ಕರ್ತವ್ಯ ಯಾಕೆ, ಕೆಲಸ ಯಾಕೆ ಅಂತ, ಅದಕ್ಕೋಸ್ಕರ ನಾನು ಹೇಳಿರುವಂತದ್ದು. ಹೀಗೆ ಯುದ್ಧವನ್ನು ಮಾಡು ಅಂತ ಹೇಳ್ತಾನೆ. ಯುದ್ಧವನ್ನು ಮಾಡು ಅಂತ ಶ್ರೀಕೃಷ್ಣ ಅರ್ಜುನನಿಗೆ ವಿವರಿಸ್ತಾ ಹೋಗ್ತಾನೆ. ಅರ್ಜುನನಿಗೆ ವಿವರಿಸ್ತಾ ಹೋಗುವಾಗ ಅದೇ ನಾನು ಆಗ ಹೇಳಿದ ಹಾಗೆ ನಾನು ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟು ಹೇಳಿದೆ, ಆತ್ಮ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಅದು ನಿರಾಕಾರವಾಗಿರುವಂಥದ್ದು ಎನ್ನುವಂಥದ್ದನ್ನು ಕೂಡ ಹೇಳ್ತಾನೆ. ಈ ಭಗವದ್ಗೀತೆಯ ಬೋಧನೆಯನ್ನು ಮಾಡುವುದಕ್ಕಿಂತ ಮೊದಲು ಒಂದು ಮಾತನ್ನು ಹೇಳ್ತಾರೆ. ಏನಂದ್ರೆ, ಈಗ ಹೇಳುವಂತಹ ನನ್ನ ಮಾತುಗಳೇನಿದೆಯೋ, ಈಗ ಹೇಳ್ತೇನಲ್ಲ ಆ ಮಾತುಗಳೇನಿದೆಯೋ, ಇದು ಆತಂಕಕ್ಕೊಳಗಾದ ನಿನಗೆ ಮಾತ್ರ ಅಲ್ಲ ಈ ಮಾತುಗಳು, ಇಲ್ಲಿರುವಂತಹ ಎಲ್ಲಾ ಸಮುದಾಯದವರಿಗೂ, ಇಲ್ಲಿರುವಂತಹ ಎಲ್ಲಾ ಜನರಿಗೂ, ಇಲ್ಲಿರುವಂತಹ ಎಲ್ಲ ಅಂದ್ರೆ ಯುದ್ಧರಂಗದಲ್ಲಿ ಸೇರಿರುವಂತಹ ಎಲ್ಲರಿಗೂ, ಅಂದ್ರೆ ಎಲ್ಲರಿಗಂದ್ರೆ ನಮಿಗೂ ಕೂಡ ಅಂತ ಆಯ್ತು. ಅಂದ್ರೆ ನಮಗೆ ಅಂದ್ರೆ ಎಲ್ಲಾ ಮನುಷ್ಯರಿಗೂ ನಾನು ಹೇಳ್ತಿರುವಂತಹ ಮಾತುಗಳಿವು ಅಂತ. ಅಂದ್ರೆ ಶಾಲೆಯಲ್ಲಿ ಹೇಗೆ ನಾವು ಟೀಚರ್ಸ್ ಒಂದು ಏನಾದ್ರೂ ನಾವು ಮಾಡಿದ್ರೆ ಹೇಳ್ತಾರೆ, ಇದು ನಾನು ನಿಂಗೆ ಒಬ್ಬನಿಗೆ ಮಾತ್ರ ಅಲ್ಲ ಹೇಳುವಂಥದ್ದು, ಎಲ್ರಿಗೂ ಕೂಡ ಇದು ಅನ್ವಯಿಸ್ತದೆ ಅಂತ. ಅದೇ ರೀತಿ ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿರುವಂತಹ ಮಾತುಗಳು ಕೇವಲ ಅರ್ಜುನನಿಗೆ ಮಾತ್ರ ಅನ್ವಯಿಸುವಂಥದ್ದಲ್ಲ, ನಮ್ಗೆಲ್ಲರಿಗೂ ಕೂಡ ಅನ್ವಯಿಸ್ತದೆ ಅನ್ನುವಂಥದ್ದು. ಹಾಗೆಯೇ ಆತ್ಮದ ಕುರಿತು ಇನ್ನೊಂದು ಅದ್ಭುತವಾದ ಸಾಲುಗಳನ್ನು ಹೇಳ್ತಾರೆ. ಹೇಗೆ ಅಂದ್ರೆ, ನಾವು ಹೇಗೆ ಈ ಒಂದು ಬಟ್ಟೆಯನ್ನು ತೊಟ್ಟಿದೆವೋ, ಅಂದ್ರೆ ಬಟ್ಟೆಯನ್ನು ಹಾಕಿದೆವೋ, ಅಂದ್ರೆ ಈ ಒಂದು ಅಂಗಿಯನ್ನು ಹಾಕಿದೆವೋ, ಈ ಅಂಗಿಯನ್ನು ತೆಗೆದು ಇನ್ನೊಂದು ಅಂಗಿಯನ್ನು ಹೇಗೆ ಹಾಕ್ತೇವೋ ಅದೇ ರೀತಿ ಆತ್ಮ ಎನ್ನುವಂಥದ್ದು ಈ ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ಪ್ರವೇಶಿಸಿರುವಂಥದ್ದು ಅಂತ. ನಾವು ಎಷ್ಟೋ ಜನ್ಮಗಳನ್ನು ತಳೆದು ಬಂದಿರ್ತೇವೆ ಏನು ಎನ್ನುವಂಥದ್ದನ್ನು ಹೇಳುವಂಥದ್ದು. ಅಷ್ಟೇ ಅಲ್ಲದೆ ಮತ್ತೊಂದು ಮಾತನ್ನು ಹೇಳ್ತಾರೆ, ಆತ್ಮ ಎನ್ನುವಂಥದ್ದು ದೇಹದಲ್ಲಿ ಎಷ್ಟು ಸಣ್ಣದು ಎಂದ್ರೆ, ಅದ್ರ ಒಂದು ಸೂಜಿಯ ಮೊನೆ, ಒಂದು ಸಣ್ಣ ಸೂಜಿಯ ಮೊನೆ ತಕೊಂಡ್ರೆ ಅದನ್ನು 10 ಭಾಗದಷ್ಟು ವಿಸ್ತರಿಸಿರುವಂಥದ್ದು, ಅಷ್ಟು ಸಣ್ಣದಾಗಿರ್ತದೆ ಮತ್ತು ಇಡೀ ದೇಹವನ್ನು ಅದು ವ್ಯಾಪಿಸಿರ್ತದೆ ಅಂತ. ಅಂದ್ರೆ ಇಡೀ ದೇಹವನ್ನು ಅದು ಜ್ಞಾನದ ರೂಪದಲ್ಲಿ ವ್ಯಾಪಿಸಿರ್ತದೆ ಅಂತ, ಜ್ಞಾನದ ರೂಪದಲ್ಲಿ ವ್ಯಾಪಿಸಿರ್ತದೆ ಅಂತ. ಅಂದ್ರೆ ನಮ್ಗೆ ಒಂದು ಸಣ್ಣ ಕೈಗೆ ಏನಾದ್ರೂ ಬಿಸಿ ತಾಗಿದ್ರು ಕೂಡ ನಮ್ಗೆ ಗೊತ್ತಾಗ್ತದೆ.
ಇದು ವಿಚಾರಗಳೇಂದ್ರೆ ಬಿಸಿ ತಾಗಿದ್ರೆ, ಸೂಜಿಯ ಮೊನ್ನೆ ತಾಗಿ ಎಂತ ತಾಗಿದ್ರು ಹೇಗೆ ನಮ್ಮ ಆತ್ಮಕ್ಕೆ ನಮ್ಗೆ ಹೇಗೆ ಗೊತ್ತಾಗ್ತದೋ ಹಾಗೆ, ಅಂದ್ರೆ ಅದು ಜ್ಞಾನವನ್ನು ಆವರಿಸಿರ್ತದೆ ಅಂತ. ನಾವು ನಮ್ಮ ಆತ್ಮಕ್ಕೋಸ್ಕರ, ಅಂದ್ರೆ ನಮ್ಮ ಆತ್ಮವನ್ನು, ನಮ್ಮ ಕರ್ಮಗಳೆಲ್ಲವೂ ಕೂಡ ನಮ್ಮ ಆತ್ಮವನ್ನು ಅವಲಂಬಿಸಿರ್ತದೆ ಅಂತ. ನಾವು ಏನು ಒಳ್ಳೆಯ ಕರ್ಮಗಳು, ಏನು ಒಳ್ಳೆಯ ಕೆಲಸಗಳು ಮಾಡಿರ್ತೇವೋ ಅದು ಆತ್ಮದಲ್ಲಿ, ಆ ನಮ್ಮ ಆತ್ಮದಲ್ಲಿ ಸ್ಟೋರ್, ಅಂದ್ರೆ ಆತ್ಮದಲ್ಲಿ ಇರ್ತದೆ. ಅದರ ಫಲ ಅಪೇಕ್ಷೆ, ಅದರ ಫಲದ ಪ್ರಕಾರವೇ ನಮ್ಮ ಮುಂದಿನ ಜನ್ಮ ನಿರ್ಧಾರ ಆಗ್ತದೆ ಎನ್ನುವಂಥದ್ದನ್ನು ಎರಡನೇ ಅಧ್ಯಾಯದಲ್ಲಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ವಿವರಿಸ್ತಾ ಹೋಗ್ತಾರೆ. ಅಧ್ಯಾಯವನ್ನು ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಅಧ್ಯಾಯವನ್ನು ಅರ್ಧ ಭಾಗದಲ್ಲಿ ನಿಲ್ಲಿಸ್ತೇನೆ, ಮುಂದಿನ ಭಾಗವನ್ನು ನಾನು ಮುಂದುವರಿಸ್ತೇನೆ. ಸಾಂಖ್ಯ ಯೋಗ ಸಂಪೂರ್ಣವಾಗಿ ಎರಡನೇ ಅಧ್ಯಾಯ ಕೊನೆಗೊಳ್ಳಿಲ್ಲ, 20 ಶ್ಲೋಕಗಳು ಮಾತ್ರ ಆಗಿವೆ. ಮುಂದಿನ ವಿಡಿಯೋದಲ್ಲಿ ನಾನು ಅಧ್ಯಾಯವನ್ನು ಮುಂದುವರಿಸ್ತೇನೆ, ಯಾಕಂದ್ರೆ ವಿಡಿಯೋ ಲೆಂತ್ ಜಾಸ್ತಿ ಆಗ್ತದೆ ಎನ್ನುವ ಕಾರಣಕ್ಕೆ ಮುಂದಿನ ಭಾಗದಲ್ಲಿ ನಾನು ವಿವರಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಮಾತು, ನಾನು ಹೇಳಿದರಲ್ಲಿ ಯಾವುದಾದ್ರೂ ತಪ್ಪುಗಳಿದ್ರೆ ಕೂಡಲೇ ತಿಳಿಸಿ, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಇದು ಹೇಳಿದ್ದು ನೀವು ತಪ್ಪಿದೆ, ಇದು ಹೇಳಿದ್ದು ನೀನು ತಪ್ಪಿದೆ, ಇದು ಹೀಗೆ ಆಗ್ಬೇಕಿತ್ತು ಅಂತ ನನಗೂ ಕೂಡ ತಿಳಿದುಕೊಳ್ಳಿಕ್ಕೆ ಆಗ್ತದೆ. ನನಗೆ ಎಷ್ಟು ತಿಳಿದಿದೆ ಅದನ್ನು ನಿಮ್ಗೆ ಹೇಳುವಂತ ಪ್ರಯತ್ನ, ಮತ್ತೆ ಅದನ್ನು ಇತ್ತೀಚಿನ ಈಗಿನ ಜಗತ್ತಿಗೆ ಹೋಲಿಸಿ ಹೇಳುವಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿರ್ತೇನೆ. ನಾನು ತುಂಬಾ ಏನು ತಿಳಿದುಕೊಳ್ಳಿಲ್ಲ, ಒಂದು ಸಣ್ಣ ಮಟ್ಟಿನಲ್ಲಿ ತಿಳಿದುಕೊಟ್ಟಿದ್ದೇನೆ, ಅದನ್ನು ನಿಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇರ್ತೇನೆ. ಎಲ್ರಿಗೂ ಕೂಡ ಶುಭವಾಗ್ಲಿ. ಕೃಷ್ಣಾರ್ಪಣ ಮಸ್ತು ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ.